ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇವತ್ತು ಕಾರ್ಖಾನೆ ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕಲ್ಲಿ ಸೋಂಪುರ ಹೋಬಳಿ ಅನ್ನೋದು ಒಂದು ಏನು ಕಾರ್ಖಾನೆ ಇದೆ, ಸುಮಾರು ಒಂದು ಎರಡು ಸಾವಿರ ಫ್ಯಾಕ್ಟ್ರಿಗಳಾಗಿದೆ. ಅಲ್ಲಿ ಕನ್ನಡಿಗರಿಗೆ ಏನು ಮಾಡ್ತಾ ಇದ್ದಾರೆ, ಕಸ ಗುಡಿಸ್ಲಿಕ್ಕೆ, ಬಾತ್ರೂಮ್ ತೊಳೆಯೋಕ್ಕೆ ಮಾತ್ರ ತಗೊತಾ ಇದ್ದಾರೆ ಓದಿರೋಂಥರ. ಇನ್ನು ಹೊರ ರಾಜ್ಯದವ್ರಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಅದು ಈ ನಿಮ್ಮ ಮುಖಾಂತರ ಖಂಡಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು, ನಮ್ಮ ರಾಜ್ಯಾಧ್ಯಕ್ಷ ಆದಂಥ ಪ್ರವೀಣ್ ಕುಮಾರ್ ಶೆಟ್ಟಿಯವರು, ನಮ್ಮ ಜಿಲ್ಲಾ ಸಮಿತಿಯವರು, ತಾಲೂಕು ಸಮಿತಿಯವರು ಎಲ್ಲರೂ ಒಗ್ಗೂಡಿ ನಿಮ್ಮಿಂದ ಮನವಿ ತೊಗೊಳ್ತಾ ಇದ್ದೀವಿ. ಏನಂದರೆ ನಿಮ್ಮ ಮುಖಾಂತರ ಅವರಿಗೆ ಒಂದು ತಿಳಿ ಹೇಳ್ತಾ ಇದ್ದೀವಿ. ಇವತ್ತಿಂದ ಎಚ್ಚೆತ್ಕೊಬೇಕು. ಫಸ್ಟು ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗಬೇಕು, ಎರಡು ಕನ್ನಡಿಗರಿಗಾಗಬೇಕು. ಮೂರನೇದು, ಯಾವುದೇ ಒತ್ತುವರಿ ಇದ್ದ ಜಾಗಗಳು, ಗೌರ್ಮೆಂಟ್ ಜಾಗಗಳು, ಒಂದು ಯಾರೇ ನಮ್ಮ ಸ್ನೇಹಿತರು ಕುಮಾರಣ್ಣವ್ರು ಹೇಳಿದ್ರು, ಬೇಗೂರು ಸ್ಮಶಾನ ಇರ್ಬೋದು, ಪಾರ್ಕ್ ಜಾಗ ಇರ್ಬೋದು, ಆಮೇಲೆ ಕೆ ಡಿ ಬಿ ಸಂಬಂಧಪಟ್ಟಿದ್ದು, ಇವೆಲ್ಲ ಹೋರಾಟ ಮಾಡ್ತೀವಿ. ಇವೆಲ್ಲ ನಿಮ್ಮ ಮುಖಾಂತರ ತಿಳಿಸ್ತೀವಿ. ಒಂದು ನಮಗೆ ಹೇಮಾವತಿ ನೀರಾವರಿ, ಅದೊಂದು ನೀರಾವರಿದೊಂದು ಅಜೆಂಡಾ ಇದೆ, ಅದು ಆಗಬೇಕು. ಯಾಕೆಂದರೆ ಕಾರ್ಖಾನೆ ಮಾಡಬೇಕು, ಕೆ ಡಿ ಬಿ ಅಕ್ವರೇಷನ್ ಮಾಡ್ಕೊಬೇಕಾದ್ರೆ ಅವತ್ತು ಅವ್ರೇನು ಮಾಡಿ ಹೇಮಾವತಿ ನೀರು ಕೊಡ್ತೀವಿ ಅಂತ ಮಾಡಿದ್ದಾರೆ ಹಲವು ಅಧ್ಯಕ್ಷರೇ, ಹೇಮಾವತಿ ಇವತ್ತು ಒಂದೊಂದು ಇಪ್ಪತ್ತು ಮೂವತ್ತು ಅಡಿಗೆ ಡಿಸ್ಟೆನ್ಸಲ್ಲಿ ಬೋರ್ ಹಾಕಿದ್ರೆ ಇವತ್ತು ಭೂಮಿ ಕುಸಿತಾ ಇದೆ.
ಹ್ಮ್ ಹೇಮಾವತಿ.
ಏನಕ್ಕೆ ಅಂತ ಅಂದರೆ ಇಪ್ಪತ್ತು ಇಪ್ಪತ್ತಡಿ ದೂರಕ್ಕೆ ಬೋರ್ ಹಾಕೊಂಡು ಎಲ್ಲಿ ಉಳಿತದೆ ಭೂಮಿ, ಎಲ್ಲಿ ಯಾವ ಅಡಿಪಾಯ ಉಳಿತದೆ? ಇದರಿಂದ ನಾವೇನು ನಿಮ್ಮ ಮುಖಾಂತರ ಏನು ಕೇಳ್ಕೊತಾ ಇದ್ದೀವಿ ಅಂದರೆ, ಇವತ್ತು ಹೇಮಾವತಿ ನೀರು ಬೇಕು ನಮ್ಮ ನೆಲಮಂಗಲ ತಾಲೂಕಿಗೆ. ಎಲ್ಲ ಕೆರೆ ಕಟ್ಟೆಗಳು ಅಚ್ಚುಕಟ್ಟಾಗಬೇಕು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಸೈನಿಕರು, ಯಾವುದೇ ಸಮಸ್ಯೆ ಇದ್ದರೂ ಎಲ್ಲ ಒಗ್ಗೂಡ್ತೀವಿ. ಆಮೇಲೆ ರೈತ ಪರವಾಗಿ ಕೆಲಸ ಆಗಬೇಕು. ತಾಲೂಕು ಆಫೀಸ್ ಇರ್ಬೋದು, ನಗರಸಭೆ ಇರ್ಬೋದು, ಎನ್ ಡಿ ಆಫೀಸ್ ಇರ್ಬೋದು, ಸಬ್ ರಿಜಿಸ್ಟರ್ ಆಫೀಸ್ ಇರ್ಬೋದು, ರೈತರಿಗೆ ಮೊದಲನೇ ಆದ್ಯತೆ ಕೊಡಬೇಕು. ರೈತ ನಮ್ಮ ದೇಶದ ಬೆನ್ನೆಲುಬು. ಇನ್ನು ಕಾರ್ಖಾನೆಗಳಲ್ಲಿ ಪ್ರತಿಯೊಂದು ಕಾರ್ಖಾನೆಯಲ್ಲಿ ಕನ್ನಡಿಗರಿರಬೇಕು, ನಮ್ಮ ಸ್ಥಳೀಯರು ಮೊದಲನೇ ಇರಬೇಕು.
ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಸ- ಒಂದು ಸಮಯದಲ್ಲಿ, ಒಂದು ಸಂದರ್ಭದಲ್ಲಿ ತನ್ನದೇ ಆದ ಹೆಸರು ಮಾಡಿದಂಥ.
ಅದಕ್ಕೆ ಕಾರಣ ಏನಿಲ್ಲ. ಈಗ ಹಿಂದಿನ ದಿನ ಎಲೆಕ್ಷನ್ ಬಂದು, ಎಲೆಕ್ಷನ್ ಬಂದಾಗ ಏನು ಮಾಡ್ತಾರೆ ಹೇಳಿ? ಈಗ ನಮ್ಮ ಪದಾಧಿಕಾರಿಗಳು ಎಲ್ಲ ರಾಜಕಾರಣದಲ್ಲೂ ಇದ್ದಾರೆ, ಆಮೇಲೆ ಎಲ್ಲ ಪಾರ್ಟಿಲಿದ್ದಾರೆ. ಅದರಿಂದ ನಾವೇನು ಮಾಡೋದು, ಒಂದು ಎರಡು ಮೂರು ತಿಂಗಳು ನೋಡಪ್ಪ ರಾಜಕಾರಣ ಮಾಡಿ ಸ್ಥಳೀಯ ಚುನಾವಣೆಗಳು ಬಂದಾಗ ಅಂತೇಳಿ. ಅದು ಬಿಟ್ಟರೆ ಯಾವುದೇ ಸಂಘಟನೆ ಕುಂಠಿತ ಆಗಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಕ್ರಾಂತಿಕಾರಿ ಹೋರಾಟಗಾರಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಶಿಸ್ತಿನ ಸಿಪಾಯಿಗಳು. ಇವಾಗ ಸೌಹಾರ್ದ ಭೇಟಿ ಕರೆದ ಜಿಲ್ಲಾಧ್ಯಕ್ಷ ಬಂದ್ರಲ್ಲ ಅಂತೇಳಿ ಪರಿಚಯ ಕರೆದಿದ್ದೀವಿ. ಅದು ಬಿಟ್ಟರೆ ಮುಂದಿನ ಯಾಕೆ ನೀವೇ ನೋಡಿದ್ರಿ ಮಾಧ್ಯಮರು, ಹದಿನೆಂಟು ವರ್ಷ ಸಂಘಟನೆ ಆಯಿತು. ಹದಿನೆಂಟು ವರ್ಷ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟರು ಸಾರಥ್ಯದಲ್ಲಿ ಇದ್ದೀವಿ. ಅವತ್ತು ನಾನು ತಾಲೂಕು ಅಧ್ಯಕ್ಷ ಆಗಿದ್ದೆ, ಇವತ್ತು ತಾಲೂಕು ಅಧ್ಯಕ್ಷ ರಾಘವೇಂದ್ರ ಇದ್ದಾರೆ. ಎಲ್ಲ ನಮ್ಮ ಸೈನಿಕರು ಎಲ್ಲರೂ ಸಹ, ಎಲ್ಲ ಅಧ್ಯಕ್ಷರೇ ಇಲ್ಲಿ ಎಲ್ಲರೂ ಅವರವರ ಶಕ್ತಿ ಎಲ್ಲರೂ ಇದೆ. ಆ ಶಕ್ತಿ ಹಿಂಗೆ ಮುಂದೆ ಎಳ್ಕೊಂಡು ಹೋಗ್ತೀವಿ. ತೇರು ಹೆಂಗೆ ಎಳಿಬೇಕು ಅಂತೇಳಿ ಎಳಿತೀವಿ ತೇರನ್ನ. ಎಲ್ಲಿ ಅನ್ಯಾಯ ಇದೆ ಅಲ್ಲಿ, ಎಲ್ಲಿ ಭ್ರಷ್ಟಾಚಾರ ಇದೆ ಅಲ್ಲಿ ನಾವು ಸಿಂಹ ಸ್ವಪ್ನ ನುಗ್ತೀವಿ ಮುಂದಕ್ಕೆ. ಭೂಗಳ್ಳರಿರ್ಬೋದು, ಇನ್ನೊಂದು ಇರ್ಬೋದು, ಭೂಗಳ್ಳರು ಗಂಟೆ ಏನಿಲ್ಲ, ಯಾರೇ ಇರ್ಬೋದು, ಯಾವುದೇ ಏನೇ ಒಂದು ಭೂಗಳ್ಳರು ಇರ್ಬೋದು, ಅವ್ರಿಗೆ ಗಂಟೆ ಏನಿಲ್ಲ, ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಅಷ್ಟೇ. ರೈತರ ಜಮೀನು ಈಗ ವ್ಯವಸಾಯನೇ ಮಾಡಲಿ ಜೀವನ ಹೇಗೆ ಮಾಡ್ತಾರೆ? ಈಗ ಊಟ ಮಾಡ್ಬೇಕು ನಾವು, ಊಟ ಮಾಡ್ಬೇಕಾದ್ರೆ ಎಲ್ಲ ಜಮೀನು ವಶಪಡಿಸ್ಕೊಂಡ್ರೆ ಎಲ್ಲಿ ವ್ಯವಸಾಯ ಮಾಡೋಕೆ ಎಲ್ಲಿರ್ತಾರೆ?
ಯಾಕಂದ್ರೆ ಬಾಯಿ ವ್ಯಕ್ತಿಗಳೇ.
ಕ್ರಮ ವಹಿಸ್ಬೇಕು ಅಂದರೆ ಇದಕ್ಕೆ ಪ್ರತಿಯೊಬ್ಬರೂ ಎಚ್ಚೆತ್ಕೊಬೇಕು. ಈಗ ಒಬ್ಬ ಒಂದು ಒಂದು ಲೇಔಟ್ ಮಾಡ್ತಾರೆ, ಎರಡು ಎಕರೆ ಲೇಔಟ್ ಮಾಡಿದಾಗ ಗ್ರೀನ್ ನಕ್ಷೆ ಏನು ಹೇಳುತ್ತೆ, ತರ್ಟಿ ಫಾರ್ಟಿ ಸೈಟ್ ಮಾಡಲಿ, ಸಿಕ್ಸ್ಟಿ ಫಾರ್ಟಿ ಮಾಡಲಿ, ಅಲ್ಲಿ ಇಪ್ಪತ್ತು ಗುಂಟೆ ಜಾಗ ಪಾರ್ಕ್ ಮಾಡಬೇಕು ಅಂತ ಕಾನೂನು ಅಡಿಯಲ್ಲಿದೆ ಆಕ್ಟ್ ಪ್ರಕಾರ. ಅದು ಮಾಡ್ತಾ ಇದ್ದಾರಾ? ಮಾಡ್ತಿಲ್ಲ. ಅದಕ್ಕೆ ಏನು ಮಾಡಬೇಕು, ಪ್ರತಿಯೊಬ್ಬರೂ ಮಾಧ್ಯಮ ಮಿತ್ರರು ಇರ್ಬೋದು, ಸಂಘಟನೆ ಇರ್ಬೋದು, ಯಾವುದೇ ಪದಾಧಿಕಾರಿಗಳು ಇರ್ಬೋದು, ಇದು ಸಪೋರ್ಟ್ ಮಾಡಬೇಕು. ಇವತ್ತು ಗಾಳಿ ಬೇಕಲ್ವ ಮನುಷ್ಯರಿಗೆ, ಗಾಳಿ ಬೆಳಕು ಬೇಕು. ಗಾಳಿ ಬೆಳಕಿಲ್ಲ ಎಲ್ಲಿ ಉಸಿರಾಡೋಕ್ಕಾಗುತ್ತೆ? ಪೊಲ್ಯೂಷನ್ ಸಾಯ್ತಾನೆ, ಸಾಯೋದು ಬೇಡ ಅಂತೇಳಿ ಗಂಟೆ ಎಚ್ಚರಿಕೆ ಗಂಟೆ ಕೊಡ್ತಾ ಇಲ್ಲ, ಉಳಿಸಿ ಅಷ್ಟೇ. ಸಿ ಎ ಪಾರ್ಕ್ ಜಾಗ ಉಳಿಸಿ ಅಂತ ನಿಮ್ಮಲ್ಲಿ ಮನವಿ ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಸರ್, ನೀವು ಯಾಕೆ ಕಾರ್ಯಾಚರಣೆ ಮಾಡ್ತೀರಾ?
ಕಾರ್ಯಾಚರಣೆ ಅದು ಆಗಿಲ್ಲ ಅಂತ ಏನು ನಾವು ಹೋರಾಟ ಮಾಡ್ತೀವಿ?
ಅಂದ್ರೆ ನಿಮ್ಗೆ ಸಪೋರ್ಟ್ ಯಾರು ಕೊಡ್ತಾ ಇಲ್ವಾ ಅಂತ ನಾನು ಕೇಳ್ತೀನಿ.
ಅಲ್ಲಲ್ಲ, ಸಪೋರ್ಟು ಎಲ್ಲರೂ ಮಾಡ್ತಾ ಇದ್ದಾರೆ. ಏನು ಕೇಳ್ತೀವಿ, ಸರ್ಕಾರದಿಂದ ಹಣ ಬಂದಿಲ್ಲ ಅಂತಾರೆ. ಮೈನ್ ಈಗ ಯಾವುದೇ ಕೆಲಸ ಮಾಡ್ಬೇಕು ಹಣ ಬೇಕು, ಹಣ ಮಾಡಿಸ್ಬೇಕಾದ್ರೆ ಆಗಬೇಕು ಸ್ಥಳೀಯ ಶಾಸಕರು ಸಚಿವರು ಒಗ್ಗೂಡ್ಬೇಕು. ಯಾಕೆಂದರೆ ಅಲ್ಲಿ ಜನ ಇದ್ದಾರೆ, ಅಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಅಪಘಾತ ಆಗ್ತಾ ಇದೆ, ಇವೆಲ್ಲ ತಡೆಗಟ್ಟಬೇಕು ಅಂದಾಗ ಅವೆಲ್ಲ ಮಾಡಬೇಕಾಗತ್ತೆ. ಈಗ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಬೇಕಾಗುತ್ತೆ ನಮಗೆ, ಮೇಲ್ದರ್ಜೆ ಆಗಬೇಕು, ಒಂದು ಪೊಲೀಸ್ ಸ್ಟೇಷನ್ ಆಗಬೇಕು ಇಲ್ಲಿ ಮೇಯ್ನು, ಮಹಿಳಾ ಘಟಕದ ಒಂದು ಸ್ಟೇಷನ್ ಆಗಬೇಕು ಮಹಿಳೆಯದ್ದು. ಇವೆಲ್ಲ ಆದಾಗ ಎಲ್ಲ ಸಮಸ್ಯೆ ಬಗೆಹರಿತವೆ. ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಕನ್ನಡ ಬೇಕು, ಕನ್ನಡ ನಾಡು ನುಡಿ ಜಲ ಅಂತ ಬಂದಾಗ ಇಲ್ಲಿ ಉಸಿರಾಡೋದಲ್ಲಿ ನಾವು ನಮ್ಮ ಭೂಮಿಲಿ ನಮ್ಮ ಸ್ಥಳೀಯರು, ಅವಾಗ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಬೇಕು ಅಂದಾಗ ಪ್ರತಿಯೊಬ್ಬರು ಬರಬೇಕು. ಅದು ಬರೀ ಯಾರೋ ಸಂಘಟನೆ ಮಾಡ್ತಾರೆ ಅವರೇ ಮಾಡಲಿ ಅನ್ನಲ್ಲ. ಮನೆಗೊಬ್ಬ ವೀರ ಮುನ್ನುಗ್ಗಿ ಬಾರ ಅನ್ನಂಗೆ ಪ್ರತಿಯೊಬ್ಬರಿಗೂ ನಮ್ಮ ಭಾಷೆ, ನಮ್ಮ ಜಲ, ನಮ್ಮ ನಾಡು, ನಮ್ಮ ನುಡಿ ಅಂತ ಬಂದಾಗ ಎಲ್ಲರೂ ಕೈ ಜೋಡಿಸಿದಾಗ ಯಾವ್ದು ಬೇಕಾದ್ರೂ ಚೇಂಜ್ ಮಾಡ್ಬೋದು. ಈಗ ಹೊರ ರಾಜ್ಯದ ಬರ್ತಾರೆ, ಕನ್ನಡ ಗೊತ್ತಿರಲ್ಲ, ಅವ್ರು ಕನ್ನಡ ಕಲ್ಸೋಂಥ ಕೆಲಸಕ್ಕೆ ನಾವು ಮಾಡ್ತೀವಿ ವಿಶ್ವಾಸದಲ್ಲಿ. ಸಾಮಾನ್ಯ ಸಭೆ ಅಂದರೆ ಜಿಲ್ಲಾಧ್ಯಕ್ಷರು,
ನಿಮ್ಮ ಹೆಸರು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಹೇಳಿ ಸರ್.
ನನ್ನ ಹೆಸರು ಉಮೇಶ್ ಗೌಡ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ. ಸಾಮಾನ್ಯ ಸಭೆ ಮಾಡೋದು ಯಾಕೆ ಎರಡು ತಿಂಗಳಾಗಿತ್ತಲ್ವ, ಜಿಲ್ಲಾಧ್ಯಕ್ಷನ ಕರೆಸಿ ಜಿಲ್ಲಾಧ್ಯಕ್ಷ ಅಧ್ಯಕ್ಷತೆ, ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳ ಆಯ್ಕೆಯಲ್ಲಿ ಸ್ವಲ್ಪ ಇತ್ತು, ಅದರಿಂದ ಮಾಡಿದ್ವಿ.
ಏನ್ ವಿಚಾರವಾಗಿ ಮಾಡಿದ್ದೀರಿ?
ವಿಚಾರ ಏನಂದರೆ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ಏನು ಕಾರ್ಯರೂಪಕ್ಕೆ ತರಬೇಕು, ಸಂಘಟನೆ ಹೇಗೆ ನಡ್ಸ್ಕೊಂಡು ಹೋಗಬೇಕು, ಸಂಘಟನೆ ಹೇಗೆ ಮಾಡಬೇಕು, ಈ ಸಮಾಜಮುಖಿ ಕೆಲಸದಲ್ಲಿ ಏನು ಮಾಡಬೇಕು, ಆರೋಗ್ಯದ ಬಗ್ಗೆ ಅದೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ಮೀಟಿಂಗ್ ಮಾಡಿದ್ವಿ.
ಯಾರ್ಯಾರು ಭಾಗವಹಿಸಿದ್ರು?
ತಾಲೂಕು ಅಧ್ಯಕ್ಷ ಅಂತ ರಾಘವೇಂದ್ರ ಅವರು, ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಅವರು, ಗೌರವಾಧ್ಯಕ್ಷರು ಕುಮಾರ್ ಅವರು, ರಂಗಸ್ವಾಮಿ ಅವರು, ನಮ್ಮ ಕುಮಾರ್ ಅವರು, ವಿನೋದ್ ಅವರು, ನವೀನ್ ಸ್ವಾಮಿ ಅವರು, ಕೃಷ್ಣ ಅವರು, ಯೋಗೇಶ್ ಅವರು, ಬಾಲಕೃಷ್ಣ ಅವರು, ನಮ್ಮ ಸ್ನೇಹಿತರ ನಮ್ಮೆಲ್ಲ ಕುಟುಂಬದ ಎಲ್ಲ ಪದಾಧಿಕಾರಿಗಳು, ಆಮೇಲೆ ಅವ್ರ ಪದಾಧಿಕಾರಿಗಳಿಂದ ಎಲ್ಲ ಇದು ಮಾಡ್ಕೊಳೋದು ಸಂಘಟನೆ ಎಲ್ಲ ಪ್ರತಿಯೊಬ್ಬರು, ಶಶಿ ಅವರು, ವೇಣು ವೇಣು ಅವರು ಎಲ್ಲ, ಯಾಕೆಂದ್ರೆ ಕುಟುಂಬ ದೊಡ್ಡ ಇದೆ.
ಸ್ನೇಹಿತರ ಕೃಷ್ಣ ಹೆಸರು ಕುಟುಂಬ.
ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರು, ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಎಲ್ಲರ ಒಗ್ಗಟ್ಟಲ್ಲಿ ಎಲ್ಲ ಸಮ್ಮತವಾಗಿ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ.